ಬೆಂಡೆಕಾಯಿನ ಈ ಥರ ಬೇಳೆ ಇಲ್ದಿರಾನೆ ಸಾರು ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ. So welcome back to my channel Tanu cooking. ಇವತ್ತು ಬೇಳೆ ಹಾಕ್ದೇನೆ ಬೆಂಡೆಕಾಯಿ ಸಾರು ಹೇಗೆ ಮಾಡೋದು ಅಂತ ನೋಡೋಣ. ಸೊ ಬೆಂಡೆಕಾಯಿನ ಫಸ್ಟ್ ಆಫ್ ಆಲ್ ಈ ಥರ ಮೀಡಿಯಮ್ ಸೈಜಾಗಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಾದಮೇಲೆ ಅದನ್ನು ಫ್ರೈ ಮಾಡೋಕ್ಕಿಡೋಣ. ಎಣ್ಣೆ ಒಂಚೂರು ಉಪ್ಪು ಹಾಕಿ ಇದನ್ನು ಫ್ರೈ ಮಾಡ್ಕೊಳ್ಳಿ. ಈ ಥರ ಫ್ರೈ ಮಾಡೋದ್ರಿಂದ ಇದೇನಾಗುತ್ತೆ ಅಂದರೆ ಆ ಲೋಳೆ ಲೋಳೆ ಥರ ಇರೋದೆಲ್ಲ ಹೋಗುತ್ತೆ, ಜೊತೆಗೆ ಸಾರು ಕೂಡ ಟೇಸ್ಟಾಗಿರತ್ತೆ. ಸೊ ಫ್ರೈ ಮಾಡಾದಮೇಲೆ ನೋಡಿ, ಇಷ್ಟು ಬಂದರೆ ಇಷ್ಟು ಫ್ರೈ ಆದರೆ ಸಾಕು. ಇದನ್ನು ತೆಗೆದು ಸೈಡಿಗೆ ಇಟ್ಕೊಳ್ಳೋಣ. ಈಗ ಬನ್ನಿ ಸಾರು ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ಫಸ್ಟು ರುಬ್ಕೊಳ್ಳೋಣ. ತೆಂಗಿನಕಾಯಿ ನಾನಿಲ್ಲಿ ಒಂದು ಅರ್ಧ ಒಂದು ಅರ್ಧ ಹೋಳು ತೆಂಗಿನಕಾಯಿ ತೊಗೊಂಡಿದ್ದೀನಿ, ಮೀಡಿಯಮ್ ಸೈಜ್ ಆದರೆ. ತೆಂಗಿನಕಾಯಿ, ಒಂದು ಈರುಳ್ಳಿ, ಒಂಚೂರು ಕೊತ್ತಂಬರಿ, ಆಮೇಲೆ ಗಸಗಸೆ, ಮತ್ತು ನೆನೆಸಿಟ್ಟಿರೋ ಒಂದು ನಿಂಬೆಹಣ್ಣು ಸೈಜಲ್ಲಿ ಅರ್ಧ ಹೋಳಷ್ಟು ಅಷ್ಟಿದ್ರೆ ಸಾಕು. ಹುಣಸೆಹಣ್ಣು, ಒಂಚೂರು ಜೀರಿಗೆ. ಜೀರಿಗೆ, ಗಸಗಸೆ, ನಿಂಬೆಹಣ್ಣು ಹಾಕಾದ್ಮೇಲೆ ದಿನ ಬಳಸೋ ಬೇಳೆ ಸಾರದ ಪುಡಿ. ಸೊ ಇದಿಷ್ಟು ಹಾಕಿ ನುಣ್ಣಗೆ ರುಬ್ಕೊಳ್ಳಿ. ಸೊ ಗಂಧ ಥರ ಇರಬೇಕು, ಇಲ್ಲಾಂದರೆ ಅದು ಸಾರು ಟೇಸ್ಟ್ ಬರಲ್ಲ. ಚೆನ್ನಾಗಿ ನುಣ್ಣಗೆ ರುಬ್ಕೊಂಡು ಆದಮೇಲೆ ಸೊ ಸಾರು ಮಾಡೋಕ್ಕೀಗ ಸ್ಟವ್ ಆನ್ ಮಾಡಿ ಕುಕ್ಕರು ಅಥವಾ ತಪ್ಪೆ ಇಟ್ಟುಬಿಟ್ಟು ಒಂದು ಒಂದರಿಂದ ಒಂದೂವರೆ ಸ್ಪೂನ್ ಎಣ್ಣೆ ಆದರೆ ಸಾಕಾಗತ್ತೆ. ಎಣ್ಣೆ, ಜೀರಿಗೆ, ಸಾಸಿವೆ, ಇಂಗು ಇದಿಷ್ಟು ಹಾಕಿ ಅದು ಸಿಡಿಯೋವರೆಗೂ ಕಾಯಿ ಕಾದು ಅದಾದ ಮೇಲೆ ಒಂದು ಚಿಕ್ಕದಾಗಿ ಹಚ್ಕೊಂಡಿರೋ ಈರುಳ್ಳಿ, ಕರಿಬೇವು ಹಾಕಿ ಚೆನ್ನಾಗಿ ಬಾಡಿಸ್ಕೊಳ್ಳಿ. ಇದು ಬಾಡಿಸಾದ ಮೇಲೆ ಇದಕ್ಕೆ ಒಂದು ಅರ್ಧ ಟೊಮೊಟೊ ಸಣ್ಣದಾಗಿ ಕ ಕಟ್ ಮಾಡಿ ಹಾಕಿ. ಟೊಮೊಟೊನು ಕೂಡ ನೀವು ಬಾಡಿಸಾದ್ಮೇಲೆ ಸೊ ಟೊಮೊಟೊ ಬಾಡಿಸಾದ ಮೇಲೆ ಒಂಚೂರು ಅರಿಶಿನ ಹಾಕಿ ಅದನ್ನು ಕೂಡ ಬಾಡಿಸಿ, ಆಮೇಲೆ ರುಬ್ಕೊಂಡು ಇಟ್ಕೊಂಡಿದ್ದೀವಲ್ವ ಅದನ್ನು ಕೂಡ ಹಾಕಿ ನಿಮಗೆ ಕನ್ಸಿಸ್ಟೆನ್ಸಿ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ನೀರು ಹಾಕಿ ಒಂದು ಕುದಿ ಬರೋವರೆಗೂ ಬಿಟ್ಬಿಡಿ. ಸೊ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾದ್ಮೇಲೆ ಒಂದು ಕುದಿ ಬಂದಾದಮೇಲೆ ನಾವೇನು ಬಾಡಿಸಿಟ್ಕೊಂಡಿದ್ದೀವಲ್ಲ ಬೆಂಡೆಕಾಯಿ ಅದನ್ನು ಕೂಡ ಹಾಕಿ ಒಂದು ಕುದಿ ಬಂದರೆ ಸೊ ಬೆಂಡೆಕಾಯಿ ಹುಳಿ ರೆಡಿ ಇದೆ. ಬಿಸಿ ಬಿಸಿ ಅನ್ನಕ್ಕೆ ಒಂಚೂರು ತುಪ್ಪ ಹಾಕ್ಕೊಂಡು ಈ ಸಾರನ್ನ ಹಾಕ್ಕೊಂಡು ತಿನ್ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. So thank you for watching. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. Have a great day.